ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಹೈ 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 ಓ ಓ ಓ ಬೋ ಬೋ ಬೋ.
ಎಷ್ಟು ಬಾರಿ.
ಏ ಕೌತಲ್ ಸಂತೆ ತಂದೆಪ್ಪ ಬಸಣ್ಣ.
ಏನೋ ಸಬಣ, ಎಲ್ಲಿಗೆ ಹೊಲಕ್ಕೆ ಹೋಯ್ತೇನಪ್ಪ?
ಹೌದು ಮಂಜಣ್ಣ, ಹೊಲ್ಕ್ ಹೋಯ್ತನಪ್ಪ. ಹೊಲಕ್ಕ ಕುಂಟೆ ಹೊಡೆದಿತ್ತು.
ಏನ ಎತ್ತ ಗೆತ್ತ ಒಳ್ಳೆ ಜೋರ ಎತ್ತ ಎಷ್ಟು ಬಿದ್ದವ?
ಏ ಎತ್ತ 50,000 ಬಿದ್ದವಪ್ಪ. ಹೊಲ್ದಾಗ ಕುಂಟೆ ಹೊಡೆದಿತ್ತು. ಮಳೆ ಗಿಳೆ ಬರ್ತದಲ್ಲ, ಸ್ವಲ್ಪ ಬೇಸು ಬಿತ್ತಿಗೆ
ಏನು ಹೊಲ ಜಾಸ್ತಿ ಮಾಡಿದೆ ಅಂತ ಈ ವರ್ಷ ಒಳ್ಳೆ ಜೋರಾದಂಗತ್ರ.
ಏ ಮಾಡೀನಿ ಮಂಜಣ್ಣ, ಒಂದು 15 ಎಕರೆ ಲೀಸಿಗೆ ಪಾಲಿಗೆ ಮಾಡೀನಿ.
ಹಾಂ,
ಮಳೆ ಗಿಳೆ ಬಂದದ ಎಲ್ಲ ನಿಮ್ಮಂತರ ದಯದಿಂದ ಮಾಡೀನಪ್ಪ.
ಏನು ಕೆಲಸ ಒಳ್ಳೆ ಜೋರಾದಂಗತ್ರ.
ಏ ನಡೆದವಪ್ಪ ಹೊಲ್ದಾಗೆಲ್ಲ ಕೆಲಸಗಳು ನಡೆದವ, ಮಳೆ ಬಂದದ ಮತ್ತೀಗ. ಓ ಓ ಓ ಓ ಓ ಓ ಕಷ್ಟಪಟ್ಟು ನಾವು ಕೆಲಸ ಮಾಡಬೇಕು. ಹೊಲ ಬೆಳೆದ್ರು ಕೂಡ ನಮ್ಗೆ ಸರಿಯಾಗಿ ಬೆಳೆ ಸಿಗ್ತಾ ಇಲ್ಲ. ಬೆಳೆ ಬಂದರೆ ಮಳೆ ಇಲ್ಲ, ಮಳೆ ಬಂದರೆ ಸರಿಯಾಗಿ ಬೆಳೆ ಬರಲ್ಲ.
ಏನು ಏನೋ ಸವಣ, ನೀನು ಆ ಥರ ಯಾಕೆ ಮಾಡ್ತೇವೆ? ಹೊಲ ಬೆಳೆದ್ರೆ ಬೇಜಾನ್ ದುಡ್ಡು ಬೀಳುತ್ತೆ ನಿನಗೇನು, ಏನು ಕಡಿಮೆ ಏನಿಲ್ಲಲ್ಲ.
ಅಯ್ಯೋ ಎಲ್ಲಿ ಮಂಜಣ್ಣ, ಈ ರಾಜಕೀಯ ತೆವಲಿಗಾಗಿ ಅಧಿಕಾರಿಗಳು, ರಾಜಕೀಯ ವ್ಯಕ್ತಿಗಳು ಜನರಿಗೆ, ಮಹಿಳೆಯರಿಗೆ, ರೈತರಿಗೆ ಆಸೆಗಳನ್ನು ಹುಟ್ಟಿಸ್ತಾರ, ಅದು ಕೊಡ್ತು ಇದು ಕೊಡ್ತು ಅಂತ. ಆದರೆ ಕೊನೆಗೆ ಚುನಾವಣೆಯಲ್ಲಿ ಗೆದ್ದ ಮೇಲೆ ಬಿಳಿ ಕಾರಿನಲ್ಲಿ ಓಡಿ ಹೋಗ್ತಾರ. ನಮ್ಮಂತರ ಕಷ್ಟ ಯಾರು ಕೇಳ್ತಾರ? ಆದರೆ ರೈತರುಗಳು ಹಗಲು ರಾತ್ರಿ ಬಿಸಿಲು ಗುಡುಗು ಸಿಡಿಲು ಅದೇ ಕಷ್ಟಪಟ್ಟು ನಾವು ಬೆಳಿಬೇಕು. ಏನು ಮಾಡೋಕೈತೆ, ಎಲ್ಲ ರೈತರುಗಳು ಕೇಳೋರ.
ಅದೇನು ಕರೆ ಹೋಯ್ತು ಬಿಡು ಸಾವಣ, ನೀನು ಹೇಳೋದೇನು ಅವೇ ಎಲ್ಲ ರಾಜಕೀಯಗಳು ಇರೋದಷ್ಟೇ.
ಆಯ್ತು ಮಂಜಣ್ಣ, ಮನೇಲಿ ನಮ್ಮ ಮನೆ ಕಾಯ್ತಿರ್ತಾರ, ನಾನು ಬರ್ತೀನಪ್ಪ. ಹೇ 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 ಹೇ.
ಆಯ್ತು ಹೋಯ್ ಬಾ ಸಾವಣ.
ಸೀತಾ ಸೀತಾ, ಏ ಸೀತಾ,
ಹಾ ರೀ ಭದ್ರ ಕೂರ್ರಿ, ನೀರ್ ತಗೋಬತ್ತಿ ಕುಡಿಯಕ್.
ತಗೊಂಡ್ವಾ.
ನೋಡು ಸೀತಾ, ನಮ್ಮ ಮಗಳು ಹುಟ್ಟಿದ್ದು ಎಷ್ಟು ಛಲೋ ಐತೆ. ಈ ವರ್ಷ ಪಾಲಿಗೆ ಮಾಡೋಕೆ 15 ಎಕರೆ ಹೊಲ ಸಿಕ್ಕದ, ಮಳೆ ಕೂಡ ಚೆನ್ನಾಗಿ ಆಗ್ಯದ. ಹೀಗೆ ದೇವ್ರ ದಯದಿಂದ ಬೆಳೆ ಚೆನ್ನಾಗಿ ಬಂದರೆ ನಮಗೆಲ್ಲ ಚೆನ್ನಾಗಿ ಆಗ್ತೈತೆ.
ರೀ, ನಮ್ಮ ನಿಮ್ಮ ಕೈಲಿ ಏನೈತ್ರಿ, ಎಲ್ಲ ಭಗವಂತನ ದಯ ರೀ.
ಹೌದಲ್ವ ಸೀತಾ? ಮುಂದೆ ನಮ್ಮ ಮಗಳನ್ನ ಒಂದು ದೊಡ್ಡ ಶಾಲೆಗೆ ಹಾಕೋಣ. ನಾನು ನೀನಂತೂ ಓದಲಿಲ್ಲ, ಅವಳನ್ನಾದರೂ ಒಂದು ಶಾಲೆಗೆ ಕಳಿಸಿ ಒಂದು ದೊಡ್ಡ ಕಲೆಕ್ಟರ್ನಾಗಿ ಮಾಡೋಣ ಅನ್ನೋದು ನನ್ನ ನಿನ್ನ ಆಸೆ ಆಗಿದೆ ಅಲ್ವಾ?
ರೀ, ನಮ್ಮ ನಿಮ್ಮ ಕನಸು ಅದೇ ಆಗಿತ್ತಲ್ರಿ.
ಲೇ ಶಿವ್ಯ ಬಶ್ಯ, ಏ ಮಂಜಣ್ಣ, ಏನ್ರೋ ಇದು ಬೆಳೆ ಬೆಳಗ್ಗೆ ಕುಡಿಯೋಕೆ ಕುಂತಿರಲ್ಲೋ? ಹಿಂಗೆ ಕುಡಿದ್ರ ನಿಮ್ಮ ಮನೆ ಪರಿಸ್ಥಿತಿ ಏನಾಗ್ತದೋ, ನಿಮ್ಮ ಕುಟುಂಬ ಏನಾಗಬೇಕು? ನೀವೆಲ್ಲ ಕುಡಿಬಾಡ್ರು, ಕುಡಿಯೋದ್ರಿಂದ ಎಲ್ಲ ಮನುಷ್ಯರು ಹಾಳಾತಾರೋ. ಏ ಮಂಜಣ್ಣ, ನಿನಗೆ ಹೇಳಕತ್ತೀನೋ, ಕುಡಿಯೋದು ಬಿಡ್ರು. ಯಾಕೆ ಕುಡಿತಿರೋ ಮರಾಯ? ತೋ ತೋ ತೋ, ನಿಮ್ಗೆ ಹೇಳೋಕ್ಕಾಗಲ್ಲಪ್ಪ ಮರಾಯ ನನ್ನಿಂದ.
ಏ ಲೇ ಶಿವ್ಯ ಬಸ್ಯ, ಇವನ್ ನೋಡು ಸಾಮಾನು ಎಷ್ಟು ಬುದ್ಧಿವಂತ ಏನ, ನಮಗೆ ಹೇಳಕ್ ಬರ್ತಾನ ಬುದ್ಧಿವಾದ, ಅವನ್ನ ಕುಡಿಸಿ ಎಲ್ಲೇನು ತೆಗ್ಗಿಗೆ ಹಾಕ್ಬಿಡಮ್. ಏ ಬಸ್ಯ ಶಿವ್ಯ, ಅವ್ ಸಾಬಣ್ಣ ಹೊಲಕ್ಕೆ ಹೋಗಿ ಇದೇ ದಾರಿಯಲ್ಲಿಂದ ಇವತ್ತು ಬರ್ತಾನ, ಇವತ್ತು ಎಳ್ನೀರ್ನಾಗ ಚಾವೇಸ್ ಮಿಕ್ಸ್ ಮಾಡಿ ಕುಡಿಸ್ಬಿಡಮ್ ಇವತ್ತು.
ಆಯ್ತು ಮೇಡಮ್, ತಗ.
ಹಾಂ.
ಬಂದಲ್ಲಿ ಬಂದಲ್ಲಿ ಸಾಬಣ ಬಂದಲ್ಲಿ ಸಾಬಣ ಮಾಡು.
ಏ ಸಾಬಣ್ಣ, ಎಲ್ಲಿಗೆ ಹೋಯ್ದು? ಬರೇ ಹೊಲ ಹೊಲ ಅಂತ ಯಾವಾಗ ನೋಡಿದ್ರೆ ಹೊಲ್ದಾಗ ಸಾಯ್ತಿಲ್ಲ, ಬಾ ತಣ್ಣಗೆ ಒಂದು ದಿವಸ ಎಳ್ನೀರು ಕುಡ್ದು ಹೋಗಂತೆ ಅಂತ.
ಏ ಬೇಡಪ್ಪ, ನಾನು ಮನೇಲಿ ಹೋಗಿ.
ಏ ಬಾ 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 ಬಾ, ಇರ್ಲಿ.
ಏ ಬೇಡ ಬೇಡ ಮರ, ಬೇಡ.
ನಾವೇನು ರೊಕ್ಕ ಕೊಡ್ತಾನಿಲ್ಲ, ಗೌಡ್ರ ಗಿಡದ ಪುಷಿ ಮಂದಿ.
ಏ ಅಲ್ಲ ಮರ, ಬೇಡ ಮರ, ಮನೆದಾಗ ಮಜ್ಜಿ ಕುಡಿತಾರ.
ಇಲ್ಲ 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 ಕುಡಿ.
ಏ ಕೇಳಬೇಡ್ರಪ್ಪ ಮರ ನೀವು. ಸಮರ ಶ್ರವಣ ಮನೆ ಇಲ್ಲೇ ಇದ್ದೆ. ಓ ಈ ಕಡೆದ.
ರೀ ಯಾಕ್ರಿ ಕುಡ್ದ್ ಬಂದ್ರಿ? ಯಾರ್ ಕಳ್ಸಿದ್ರು ನಿಮ್ಗೆ ಕುಡಿಯದ? ಕುಡ್ಕೊಂಬಂದು ನಮ್ಮ ಮನೆ ಹಾಳ್ ಮಾಡ್ತಾ ಇದೀರಲ್ರಿ.
ಏಯ್ ಮುಚ್ಚು ಬಾಯ್, ನಾನು ಕುಡ್ತೀನಿ, ನನ್ನಿಷ್ಟ, ನನ್ನ ದುಡ್ಡು ನನ್ನಿಷ್ಟ, ನಾನು ಕುಡ್ಕೊಂಬರ್ತೀನಿ. ನೀನು ನನಗೆ ಕುಡಿಯೋಕೆ ರೊಕ್ಕ ಕೊಡಬೇಕು, ನಾನು ಕುಡ್ಕರೆ.
ರೀ ನಿಮ್ ತಮ್ಮಯ್ಯ ಅಂತ ಕುಡಿಬೇಡ್ರಿ, ನಾನ್ ನಿಮಗೆ ದುಡ್ಡು ಕೊಡಲ್ಲ ಕೊಡಲ್ಲ.
ಏಯ್ ನೀನು ದುಡ್ಡು ಕೊಡಲ್ಲ ಅನ್ನಕ್ಕ ನೀನು ಯಾರು? ನನಗೆ ನೀನು ದುಡ್ಡು ಕೊಡಬೇಕು. ಸರಿ ಮಂಜಣ್ಣ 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 ಮಂಜಣ್ಣ, ಅದೇ ಎಷ್ಟು ಹುಡ್ಕ್ಬೇಕು ನಿಮ್ಮ? ಎಲ್ಲಿಗೆ ಹೋಗಿದ್ರು ಮಂಜಣ್ಣ ನೀವು? ಎಲ್ಲಿಗೆ ಹೋಗಿದ್ದು ಮಾರ? ನಿನ್ನೆ ಎಷ್ಟು ಹುಡ್ಕ್ಬೇಕು ನಾನು? ಮಿಂಜಲಿದ್ದ ನೋಡಿ ನೋಡಿ ಸಾಕಾಯ್ತಪ್ಪ ಮಾರ. ಒಂದು 50 ರೂಪಾಯಿ ಕೊಡಲಿ ಕುಡಿಯಕ.
ನಮ್ಮ ಹತ್ರ ದುಡ್ಡಿಲ್ಲ, ನಾವು ದುಡ್ಡು
ಏ ರೊಕ್ಕ 50 ರೂಪಾಯಿ ಕೊಡಲಿ, ನಾನು ನಾಳೆ ಕೆಲ್ಸಕ್ಕೆ ಹೋಗಿ ನಿನ್ನ ದುಡ್ಡು ಕೊಟ್ಟು ಬಿಡ್ತಪ್ಪ. ನೋಡ್ಲಿ ಕೈ ಎಲ್ಲ ಕೈ ಕಾಲೆಲ್ಲ ನಡಗತ್ತವಲ್ಲಿ, ರೊಕ್ಕ ಎಲ್ಲ ನಡೆಯಲ್ಲ. 50 ರೂಪಾಯಿ ಕೊಡಲಿ ಲೇ ಶಿವ, ನೀನಾರು ಹೇಳಲಿ, 50 ರೂಪಾಯಿ ಕೊಡಲಿ. ನಾಳೆ ನಾ ಕೆಲ್ಸಕ್ಕೆ ಹೋಗಿ ನಿಮ್ಮ ದುಡ್ಡು ನಿಮ್ಗೆ ಕೊಟ್ಟು ಬಿಡ್ತನಪ್ಪ ನಾಳೆಗೆ. 50 ರೂಪಾಯಿ ಕೊಡಲಿ ಲೇ, ಕೊಡಲಿ, 50 ರೂಪಾಯಿ ಕೊಡಲಿ ಪ್ಲೀಸ್ ಕೊಡಲಿ. ನೋಡಗ ಕೈ ಕಾಲೆಲ್ಲ ಶೇಕ್ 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 ಹಾಕತ್ತವಲ್ಲಿ. 50 ರೂಪಾಯಿ ಕೊಡಲಿ ಕೊಡಲಿ ಲೇ, ಕೊಡಲಿ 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 ಕೊಡಲಿ, 50 ರೂಪಾಯಿ ಕೊಡಲಿ ಕೊಡಲಿ, 50 ರೂಪಾಯಿ ಕೊಡಲಿ.
ಇಲ್ಲ ಇಲ್ಲ, ನಮ್ಮ ಹತ್ರವೇ ದುಡ್ಡಿಲ್ಲ. ಅವತ್ತು ನಮ್ಮ ಹತ್ರವೇ ದುಡ್ಡು.
ಲೇ ಮಂಜಣ್ಣ ಮಂಜಣ್ಣ ಶಿವ ಮಂಜಣ್ಣ ನಿಂತ್ಕೊಳ್ಳೆ ಮಂಜಣ್ಣ. ಅಯ್ಯೋ ದೇವ್ರೇ, ಒಬ್ಬ ನನ್ನ ದುಡ್ಡು ಕೊಡವಲ್ಲಲ್ಲೋ, ನಾನು ಏನು ಮಾಡ್ಬೇಕು ಇವಾಗ? ಕುಡಿಬೇಕ ನಾನು? ಅಯ್ಯೋ ಯಾರು ದುಡ್ಡು ಕೊಡ್ತಾರ, ಯಾರನ್ನ ಕೇಳಮ್ಮ, ಏನು ಮಾಡೋಣ? ಅಯ್ಯೋ ದೇವ್ರೇ.
ಅಮ್ಮ ಅಮ್ಮ ಅಮ್ಮ, ಗೌರಿ ಕಂದ ಬಂದ?
ಸೀತಾ, ಗೌರಿ, ಏ ಸೀತಾ,
ಏನ್ರಿ?
ನೋಡು ಸೀತಾ, ಮುಂದಿನ ವಾರ ನಮ್ಮ ಗೌರಿಗೆ ಮದುವೆ ಮಾಡಿಬಿಡೋಣ. ಇಲ್ಲೇ ಪಕ್ಕದೂರಾಗ ಒಂದು ಒಳ್ಳೆ ಸಂಬಂಧ ನೋಡ್ಕೊಂಡ್ ಬಂದೇನೆ. ಅವಳಿಗೆ ತಕ್ಕನಾಗ ವರ ಇದ್ದಾನೆ. ಅವ್ರ ಮನೆತನ ಕೂಡ ತುಂಬ ಒಳ್ಳೇದಿದೆ. ಮದುವೆ ಮಾಡಿ ಗೌರಿನ ಅವ್ರ ಮನೆಗೆ ಕಳಿಸ್ಬಿಡೋಣ.
ರೀ, ನಿಮ್ಗೆ ತಲೆಗೆಲ್ಲ ಕೆಟ್ಟಿತೇನ್ರಿ? ಇಷ್ಟು ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ತೀನಿ ಅಂತೀರಲ್ಲ. ನಮ್ಮ ಆಸೆ ಅವಳನ್ನು ಓದಿಸಿ ದೊಡ್ಡ ಕಲೆಕ್ಟರ್ ಮಾಡಬೇಕು ಅಂತ ಆಸೆ ಇತ್ತು. ಆಸೆ ಎಲ್ಲ ಮಣ್ಪಾಲ್ ಮಾಡಬೇಕು ಅಂತ ಇದ್ದೀರಾ? ಯಾಕ್ರಿ ಇಷ್ಟು ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ತೀನಿ ಅಂತ ಅಂತಿದ್ದೀರಲ್ಲ? ದಯವಿಟ್ಟು ನಿಮ್ಮ ದಮ್ಮಯ್ಯ ಅಂತೀನಿ, ಅವಳಿಗೆ ಮದುವೆ ಮಾಡಿ ಅವಳು ಭಾಳ ಹಾಳು ಮಾಡ್ಬೇಡ್ರಿ. ಮೊದ್ಲು ನೀವು ಕುಡಿಯೋದ್ ಬಿಡ್ರಿ, ನಮ್ಮ ಸಂಸಾರನೇ ಬೀದಿ ಬಂದ್ಬಿಟ್ಟೈತಲ್ಲ, ಯಾಕ್ರಿ ಹಿಂಗ್ ಮಾಡಕ್ಕಂತೀರಿ?
ಅಮ್ಮ,
ರೀ, ನಿಮ್ ಕಾರ್ ಹಿಡ್ಕೊಂತೀನಿ, ಬೇಡ ಕಣ್ರಿ, ಇಂಥ ಕೆಲಸ ಮಾಡಬೇಡ್ರಿ.
ಏ ನೋಡು ಸೀತಾ, ಅವಳು ಓದಿ ನಮಗೇನು ತಂದಾಕೋದು ಬೇಡ, ಅವಳು ಓದೋದು ಬೇಡ. ಆ ಮಗಿನ ಮದುವೆ ಮಾಡಿ ಅವ್ರ ಮನೆಗೆ ಕಳಿಸ್ಬಿಡೋಣ. ನಾನು ಹೇಳಿದಷ್ಟು ಕೇಳು, ನಾ ಮದುವೆ ಮಾಡೋನೆ.
ಅಪ್ಪ, ಅಪ್ಪ, ದಯವಿಟ್ಟು ನಂಗೆ ಈಗಲೇ ಮದುವೆ ಬೇಡಪ್ಪ, ನಾನು ಶಾಲೆಗೆ ಹೋಗ್ಬೇಕಪ್ಪ.
ನೋಡಮ್ ಗೌರಿ, ನಿನಗಾಗಿ ಎಲ್ಲ ಗೊತ್ತಾಗಲ್ಲ, ನೀನು ಸುಮ್ಕಿರು. ಸೀತಾ, ನಾನೊಂದು ಮಾತು ಹೇಳ್ತೀನಿ ಕೇಳು. ನೀನು ಏನು ಮಾಡ್ತೋ ಗೊತ್ತಿಲ್ಲ, ಆ ಮಗಿನ ಒಪ್ಸು. ನಾನು ಜೀವಂತವಾಗಿರ್ಬೇಕಂದ್ರೆ ಗೌರಿನ ಮದುವೆಗೆ ಒಪ್ಸು, ಇಲ್ಲಂದರೆ ನನ್ನ ಹೆಣ ನೋಡ್ಬೇಕಾಗ್ತೈತೆ. ಯೋಚನೆ ಮಾಡು.
ಗೌರಿ, ಚೆನ್ನಾಗಿ ಓದ್ತಿದಿ ಇಲ್ಲ?
ಹಾಂ.
ಇಲ್ಲ ಆರಾಮಾಗಿಲ್ಲ ನಾವ?
ಇಲ್ಲ ಡಾಕ್ಟ್ರೆ, ಬರ್ರಿ ಡಾಕ್ಟ್ರೆ. ಡಾಕ್ಟ್ರೆ ಡಾಕ್ಟ್ರೆ, ನನ್ನ ಮಗಳಿಗೆ ಏನೂ ಆಗಿಲ್ಲ ತಾನೆ? ಗೌರಿ ಗೌರಿ ನೋಡಿ ಡಾಕ್ಟ್ರೆ, ಆರಾಮಿದ್ದಾಳಲ್ಲ ಡಾಕ್ಟ್ರೆ? ಹೇಳಿ ಡಾಕ್ಟ್ರೆ, ಅವಳು ಆರಾಮಿದ್ದಾಳಲ್ಲ? ಅವಳಿಗೇನು ಆಗಿಲ್ಲ ತಾನೆ? ಹೇಳಿ ಡಾಕ್ಟ್ರೆ.
ಸಮಾಧಾನ ಮಾಡಿಕ, ಸಮಾಧಾನ.
ಗೌರಿ ಗೌರಿ, ಡಾಕ್ಟ್ರೆ, ನನ್ನ ಮಗಳಿಗೆ ಏನೂ ಆಗಿಲ್ಲ ತಾನೆ? ಡಾಕ್ಟ್ರೆ,
ಸಾರಿ ಸೀತಮ್ಮ,
ನನ್ನ ಮಗಳಿಗೆ ಏನೂ ಆಗಿಲ್ಲ ತಾನೆ? ಅವಳಿಗೆ ಏನೂ ಆಗಿಲ್ಲ, ಅವಳು ಚೆನ್ನಾಗಿದ್ದಾಳೆ. ಗೌರಿ, ನಿಂಗೇನು ಆಗಲ್ಲ. ಗೌರಿ ಡಾಕ್ಟ್ರೆ,
ಸಾರಿ ಸೀತಮ್ಮ, ನನ್ನ ಮಗಳು ಗೌರಿ
ಏನೂ ಆಗಿಲ್ಲ ಅವಳಿಗೆ, ಚೆನ್ನಾಗಿದ್ದಾಳೆ ಅವಳು, ಏನೂ ಆಗಿಲ್ಲ ಡಾಕ್ಟ್ರೆ.
ಸಾರಿ ಸೀತಮ್ಮ.
ಗೌರಿ ಗೌರಿ ಗೌರಿ, ಅಯ್ಯೋ ಅಯ್ಯೋ, ನನ್ ಕಂದ. ಅಯ್ಯೋ ಅಯ್ಯೋ ದೇವ್ರೇ, ನಿನಗೆ ಕಟ್ಟಿಲ್ವಾ? ನನ್ನ ಮಗನು. ಗೌರಿ ಎದ್ದಳವ ಎದ್ದಳವ, ಗೌರಿ ಗೌರಿ, ಅಯ್ಯೋ ದೇವ್ರೇ, ನಾನೇ ನಿನಗೆ ಮೋಸ ಮಾಡಿದ್ದೆ, ನನಗೆ ಯಾಕೆ ಶಿಕ್ಷೆ ಕೊಟ್ಟಿದ್ಯಾ? ಅಯ್ಯೋ ಗೌರಿ ಗೌರಿ, ನಮ್ಮ ಅಮ್ಮ ಬಂದ್ರೆ
ನಿಲ್ಲು ಸೀತಮ್ಮ, ಆಯ್ತು, ಆಗಿದ್ದ ನಿಲ್ಸು.
ಗೌರಿ ಎದ್ದಳ ಕಂದ, ಎದ್ದಳವ. ಓ ಬಂದ್ರಾ? ಬರ್ರಿ ನೋಡ್ರಿ, ಈಗ ನಿಮಗೆ ಸಂತೋಷ ಆಯ್ತಲ್ವಾ? ಅಲ್ವಾ? ನೋಡ್ರಿ, ಮಗಳೇ ಮನಗಿದ್ದಾಳೆ. ಇಷ್ಟು ಸಣ್ಣ ಮಗಿಗೆ ಬೇಡ ಬೇಡ ಅಂದ್ರೂ ಮದ್ವೆ ಮಾಡಿದ್ರಲ್ಲ, ನಿಮ್ಮ ಹಠನೇ ಸಾಧಿಸ್ಬಿಟ್ರಿ.
ನೋಡ್ರಿ ನೋಡ್ರಿ, ನಮ್ಮನ್ನೆಲ್ಲ ಬಿಟ್ಟು ಶಾಶ್ವತ ಮನ್ಗಿದಾಳ್ ನೋಡ್ರಿ. ನಿಮ್ಮ ಹಾಳೋ ಚಡ್ತಿಂದ, ನಿಮ್ ಸ್ನೇಹಿತರಿಂದ ಕುಡಿಯೋದ್ ಕುಡಿಯೋದ್ ಕಲ್ತ್ಕೊಂಡು ದುಡಿಯೋದ್ ಬಿಟ್ರಿ, ಮನೆ ಬಿಟ್ರಿ, ಎಲ್ಲ ಬಿಟ್ರಿ, ನಮ್ ಸಂಸಾರನೇ ಬೀದಿ ತಂದು ಹಾಕ್ಬಿಟ್ರಿ. ನೋಡ್ರಿ ನೋಡ್ರಿ ನೋಡ್ರಿ.
ಅಯ್ಯೋ ಗೌರಿ,
ಗೌರಿ ಕಂದ, ನಾನು ಯಾರನ್ ಗೌರಿ ಅಂತ ಕರೀಲಿ? ಎದ್ದಳವ್ವ ಗೌರಿ, ಎದ್ದಳವ್ವ ಗೌರಿ. ನಿಮ್ ಮುಟ್ಟಾಳ್ತನಿಂದ ಮದುವೆ ಮಾಡಿದ್ರಿ. ಸಣ್ಣ ವಯಸ್ಸಿಗೆ ಎಲ್ರಿ ಗರ್ಭಕೋಶ ಬೆಳೆದಿರುತ್ತೆ. ಅಂಥದ್ರಲ್ಲಿ ಗರ್ಭಿಣಿಯಾಗಿ ಎಷ್ಟು ನೋವು ತಿಂದಿರ್ಬೇಡ. ಉಸಿರಾಟಕ್ಕೆ ತೊಂದ್ರೆ ಆಗಿ ಸಾಯ್ತೆ ಬಿಟ್ರಲ್ರಿ. ಅಯ್ಯೋ ಅಯ್ಯೋ ಕಂದ. ಇವಾಗ ನಿಮಗೆ ಸಂತೋಷ ಆಯ್ತಲ್ವಾ? ಸಂತೋಷ ಆಯ್ತಲ್ವಾ? ನೋಡ್ರಿ ನೋಡ್ರಿ, ಹೋಗ್ರಿ, ಇಸ್ಬಿಟ್ಟಾಡೋಗ್ರಿ, ನಿಮ್ ಜೊತೆ ಸೇರ್ಕೊಂಡು ಜೋಜಾರ್ ಹೋಗ್ರಿ, ಕುಡೀರಿ, ಎಲ್ಲ ಮಾಡೋಗ್ರಿ. ನಿಮ್ಗೆ ಯಾರು ಇಲ್ಲ, ಯಾರು ಇಲ್ಲ, ನಿಮ್ ಇಷ್ಟದಂತೆ ಇರೋಗ್ರಿ. ಗೌರಿ ಗೌರಿ ಹೋಗ್ರಿ, ನಿಮ್ಮ ಇಷ್ಟ ಬಂದೋಗ್ರಿ. ನಮ್ ಕುಟುಂಬನೇ ಹಾಳಾಗ್ ಮಾಡಿದ್ರಿ, ಹೋಗ್ರಿ. ಕಂದ ಗೌರಿ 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 ಗೌರಿ.
ಸೀತಾ, ಸೀತಮ್ಮ, ಹೇ ಸೀತಮ್ಮ,
ಸೀತಾ, ಹೇ ಸೀತಾ, ಸೀತಾ, ಹೇ ಸೀತಾ, ಏ ಡಾಕ್ಟ್ರೇ ಆತ್ರಿ?
ಆಟ ಇಲ್ಲ.
ಸೀತಾ, ಸೀತಾ, ಸೀತಾ,
ಸೀತಾ, ಸೀತಾ, ಸೀತಮ್ಮ, ಸೀತಮ್ಮ.
ಸೀತಾ, ಸೀತಾ.
ಸೀತಾ,
ನಾ ನಂಬಿದ ದೈವ ನನ್ನನ್ನು ಕೊಲ್ಲುವುದೇ, ನನ್ನ ನಂಬಿಕೆ ಸುಳ್ಳಾದರೆ ಈ ಜೀವ ಉಳಿಯುವುದೇ?
ಗೌರಿ, ಅಯ್ಯೋ ಸೀತಾ, ಸೀತಾ, ಕಮ್ಮ ಗೌರಿ, ಸೀತಾ,
ಯಾಕೆ ಬ್ರಹ್ಮ ಈ ಕರ್ಮ ಸಾಕಿ ಹೋದೆ ಸಾಕಿ ಹೋದೆ, ನನಗಂತೂ ಈ ಜನ್ಮ ಸಾಕಾಗಿದೆ ಸಾಕಾಗಿದೆ.
ಅಯ್ಯೋ ಸೀತಾ, ಸೀತಾ, ಗೌರಿ, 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 ಸೀತಾ, ಸೀತಾ.
ಕುಣಿವ ನವಿಲಿಗೆ ಖುಷಿಯ ಕೊಟ್ಟು ಕಣ್ಣೀರಿಟ್ಟೆ ಕಣ್ಣೀರಿಟ್ಟೆ, ನನಗಂತಲೇ ಈ ಕೃತಿಯ ಬರೆದು ಬಿಟ್ಟೆ ಬರೆದು ಬಿಟ್ಟೆ.
ಅಯ್ಯೋ ಸೀತಾ.
ಯಾಕೆ ಬ್ರಹ್ಮ ಈ ಕರ್ಮ ಸಾಕಿ ಹೋದೆ ಸಾಕಿ ಹೋದೆ, ನನಗಂತೂ ಈ ಜನ್ಮ ಸಾಕಾಗಿದೆ ಸಾಕಾಗಿದೆ. ಕುಣಿವ ನವಿಲಿಗೆ ಖುಷಿಯ ಕೊಟ್ಟು ಕಣ್ಣೀರಿಟ್ಟೆ ಕಣ್ಣೀರಿಟ್ಟೆ, ನನಗಂತಲೇ ಈ ಕೃತಿಯ ಬರೆದು ಬಿಟ್ಟೆ ಬರೆದು ಬಿಟ್ಟೆ. ನಾ ನಂಬಿದ ದೈವ ನನ್ನನ್ನು ಕೊಲ್ಲುವುದೇ, ನನ್ನ ನಂಬಿಕೆ ಸುಳ್ಳಾದರೆ ಈ ಜೀವ ಉಳಿಯುವುದೇ?